ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನವೇ, ನನ್ನ ಸಹೋದರಿ ಸಹೋದರ, ಪ್ರಾರ್ಥನೆಯ ಕುರಿತಾಗಿ ನಾನು ಕಂಡ ಕೆಲವು ಚಿತ್ರ, ವಾಕ್ಯ, ದೇವ ಸೇವಕರು ಹೇಳಿದಂಥ ಕೆಲವು ಮಾತುಗಳನ್ನು ಇಲ್ಲಿ ನಾನು ನಿಮಗೆ ತೋರಿಸಲಿಕ್ಕಿದ್ದೇನೆ. ಚಿಂತೆ ಸಮಸ್ಯೆಯನ್ನು ನೋಡುತ್ತದೆ, ಪ್ರಾರ್ಥನೆ ಪರಿಹಾರವನ್ನು ನೋಡುತ್ತದೆ ಎಂದು ಒಬ್ಬ ಸೇವಕರು ಹೇಳುತ್ತಾ ಇದ್ದಾರೆ. ಕೀರ್ತನೆ 145ನೆಯ ಕೀರ್ತನೆ 18ನೆಯ ವಾಕ್ಯದಲ್ಲಿ, ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರದಲ್ಲಿಯೇ ಇರುವನು ಎಂದು ಹೇಳುತ್ತದೆ. ಮೊರೆ ಇಡುವವರು ಎಂದಾಗ ಅದರರ್ಥ ಪ್ರಾರ್ಥನೆ ಮಾಡುವವರು ಎಂದರ್ಥ. ಸಮಸ್ಯೆಗಳು ಬರುವಾಗ ಮನುಷ್ಯರ ಬಳಿ ಓಡಿ ಹೋಗಬೇಡಿರಿ, ಬದಲಾಗಿ ದೇವರ ಬಳಿಗೆ ಓಡಿ ಹೋಗಿರಿ ಎಂದು ಈ ವಾಕ್ಯವು ಹೇಳುತ್ತಾ ಇದೆ. ಪ್ರಾರ್ಥನೆಯು ಸನ್ನಿವೇಶವನ್ನು ಬದಲಾಯಿಸುತ್ತದೆ, ಪ್ರಾರ್ಥನೆಯು ಜನರನ್ನು ಬದಲಾಯಿಸುತ್ತದೆ, ಪ್ರಾರ್ಥನೆಯು ನಿಮ್ಮನ್ನು ಬದಲಾಯಿಸುತ್ತದೆ ಎಂದು ಇಲ್ಲಿ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ನೀವು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂತ ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ನೋಡುತ್ತಿದ್ದೇವೆ. ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥಿಸಿರಿ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ. ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತಂದ ದೇವರ ಚಿತ್ತ ಎಂದು ಮೊದಲ ಥೆಸಲೋನಿಕ 5:16-18 ವಾಕ್ಯಗಳಲ್ಲಿ ಪೌಲನು ಹೇಳುವುದನ್ನು ನಾವು ಗಮನಿಸುತ್ತಾ ಇದ್ದೇವೆ. ಒಟ್ಟಾಗಿ ಪ್ರಾರ್ಥಿಸುವ ಕುಟುಂಬ ಒಟ್ಟಾಗಿರುತ್ತದೆ ಎಂಬುದಾಗಿ ಒಬ್ಬ ಸೇವಕರು ಹೇಳುವುದನ್ನು ನೋಡುತ್ತೇವೆ. ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 24ನೇ ವಚನದಲ್ಲಿ, ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ ಎಂದು ಈ ವಾಕ್ಯವು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು, ದೇವರು ಹೇಳುವ ಕಾರ್ಯ, ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ ಎಂದು ಹೇಳುತ್ತದೆ. ಸೇವಕರ ಕುರಿತಾಗಿ ಈ ಒಂದು ಮಾತು ಈ ರೀತಿಯಾಗಿ ಲಿಯೋನಾರ್ಡ್ ರೆವೆಲ್ ಹಿಲ್ ಎಂಬ ಸೇವಕರು ಪ್ರಾರ್ಥಿಸದ ದೇವರ ಸೇವಕ ದಾರಿ ತಪ್ಪಿದ ಸೇವಕ ಎಂದು ಕೂಡ ಹೇಳುತ್ತದೆ. ಇದು ಕೇವಲ ಕ್ರೈಸ್ತ ವಿಶ್ವಾಸಿಗಳಿಗೂ ಅಲ್ಲ, ಸೇವಕರಿಗೂ ಮಾತ್ರ ಅಲ್ಲ, ವಿಶ್ವಾಸಿಗಳಿಗೂ ಕೂಡ ಸಂಬಂಧಪಡುತ್ತದೆ.
ದೇವರು ನಿಮ್ಮ ಪ್ರಾರ್ಥನೆಯನ್ನು ವಿಳಂಬ ಮಾಡಬಹುದು, ಆದರೆ ನಿಮ್ಮ ನಂಬಿಕೆಯನ್ನು ನಿರಾಶೆ ಪಡಿಸನು ಅಂತ ಒಬ್ಬ ಸೇವಕರು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇನ್ನೊಬ್ಬ ಸೇವಕರು ಈ ರೀತಿಯಾಗಿ ಹೇಳುತ್ತಾರೆ, ಎಲ್ಲಿ ಪ್ರಾರ್ಥನೆ ಇದೆಯೋ ಅಲ್ಲಿ ಅದ್ಭುತವಿದೆ ಎಂದು ಹೇಳುತ್ತಾರೆ. ನಾವು ಇನ್ನೊಂದು ಕಾರ್ಯವನ್ನು ನೋಡುವಾಗ ಕ್ರೈಸ್ತರ ಒಳ್ಳೆಯ ಅಭ್ಯಾಸಗಳಲ್ಲಿ ಪ್ರತಿದಿನ ಕುಟುಂಬ ಪ್ರಾರ್ಥನೆ ಮಾಡುವುದು ಕೂಡ ಒಂದು ಒಳ್ಳೆಯ ಅಭ್ಯಾಸವೆಂದು ಮತ್ತು ಪ್ರತಿದಿನ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡುವುದು ಕೂಡ ಒಂದು ಒಳ್ಳೆಯ ಅಭ್ಯಾಸವೆಂದು ನಾವು ಎಫೆಸ 6:4 ನಾವು ಥೆಸಲೋನಿಕದಲ್ಲಿಯೂ ನಾವು ನೋಡುವಂಥವರು ಆಗಿದ್ದೇವೆ. ಪ್ರೀತಿಯ ದೇವಜನವೇ, ಈ ಎಲ್ಲ ವಾಕ್ಯಗಳಲ್ಲಿ ನಾವು ನೋಡುವಾಗ ಪ್ರಾರ್ಥನೆಯ ಪ್ರಾಮುಖ್ಯತೆಯನ್ನು ನಾವು ನೋಡುತ್ತೇವೆ. ಅದು ನಮಗೆ ಶಕ್ತಿಯಾಗಿದೆ. ಇನ್ನೊಬ್ಬ ಸೇವಕರು ಹೇಳುವ ಹಾಗೆ, ನಾವು ಸ್ವಲ್ಪ ಪ್ರಾರ್ಥನೆ ಮಾಡಿದರೆ ನಮಗೆ ಸ್ವಲ್ಪ ಶಕ್ತಿ, ನಾವು ಹೆಚ್ಚು ಪ್ರಾರ್ಥಿಸಿದರೆ ಹೆಚ್ಚು ಶಕ್ತಿ, ಪ್ರಾರ್ಥನೆಯೇ ಮಾಡದೆ ಹೋದರೆ ಶಕ್ತಿಯೇ ಇರುವುದಿಲ್ಲ ಎಂದು ಹೇಳುವಂತೆ ನಾವು ನಮ್ಮ ಕರ್ತನೊಟ್ಟಿಗೆ ನಮ್ಮ ಸಮಯವನ್ನು ಕಳೆಯುವುದರಲ್ಲಿ ಮಗ್ನರಾಗಿರೋಣ. ಎಲ್ಲ ವಾಕ್ಯಗಳಲ್ಲಿ ಯಾವ ವಾಕ್ಯ ನಿಮಗಿಷ್ಟವಾಯಿತೋ ಕಮೆಂಟ್ ಮಾಡಿ ತಿಳಿಸಿ. ಈ ಥರದ ವಿಡಿಯೋಗಳನ್ನು ಪ್ರತಿದಿನ ಮುಂಜಾನೆಯಲ್ಲಿ ಹೊಂದಿಕೊಳ್ಳಲಿಕ್ಕೆ ಸಿದ್ಧವಾಗಿರಿ. ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನಾದ ಕರ್ತನೆ, ನಿನ್ನ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ಹೌದು ಕರ್ತನೆ, ಚಿಂತೆ ಸಮಸ್ಯೆಯನ್ನು ನೋಡುತ್ತದೆ, ಪ್ರಾರ್ಥನೆ ಪರಿಹಾರವನ್ನು ನೋಡುತ್ತದೆ ಎಂದು ನಮಗೆ ಜ್ಞಾಪಕಪಡಿಸಿದ್ದೀರಿ. ನಿಮಗೆ ಮೊರೆಯಿಡುವವರು ಯಥಾರ್ಥವಾಗಿ ಮೊರೆಯಿಡುವುದಾದರೆ ನೀವು ಹತ್ತಿರದಲ್ಲೇ ಇದ್ದೀರಿ ಎಂದು ನಮಗೆ ತಿಳಿಪಡಿಸಿದ್ದೀರಿ. ಹೌದು ಸ್ವಾಮಿ, ಸಮಸ್ಯೆಗಳು ಬರುವಾಗ ಮನುಷ್ಯರ ಬಳಿ ಓಡಿ ಹೋಗದೆ ದೇವರ ಬಳಿ ಓಡಿ ಹೋಗಿ ಪ್ರಾರ್ಥಿಸಬೇಕೆಂದು ನಿಮ್ಮ ವಾಕ್ಯವು ಇವತ್ತು ಎಚ್ಚರಿಸಿದೆ. ಪ್ರಾರ್ಥಿಸುವಾಗ ಸನ್ನಿವೇಶ ಬದಲಾಗುತ್ತದೆಂದು, ಪ್ರಾರ್ಥಿಸುವಾಗ ಜನರು ಬದಲಾಗುತ್ತಾರೆಂದು, ಪ್ರಾರ್ಥಿಸುವಾಗ ನಾವು ಬದಲಾಗುತ್ತೇವೆಂದು ಕೂಡ ನಮಗೆ ತಿಳಿಯಪಡಿಸಿದ್ದೀರಿ. ದೇವರೇ, ನಾವು ನಂಬಿ ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುತ್ತೇವೋ ಅದೆಲ್ಲ ಹೊಂದುತ್ತೇವೆಂತಲೂ, ನಾವು ಯಾವಾಗಲೂ ಎಡಬಿಡದೆ ಪ್ರಾರ್ಥನೆ ಮಾಡುತ್ತಲೇ ಇರಬೇಕಂತಲೂ ನೀವು ನೆನಪಿಸಿದ್ದೀರಾ. ಇಗೋ, ಒಟ್ಟಾಗಿ ಪ್ರಾರ್ಥಿಸುವ ಕುಟುಂಬ ಒಟ್ಟಾಗಿರುತ್ತದೆ ಎಂದು ಕೂಡ ಜ್ಞಾಪಿಸಿದ್ದೀರಾ. ನಿಮಗೆ ಸ್ತೋತ್ರ. ನಾವು ಪ್ರಾರ್ಥನೆ ಮಾಡಿ ಏನೆಲ್ಲ ಬೇಡಿಕೊಳ್ಳುತ್ತೇವೋ ಅದನ್ನು ಹೊಂದಿಕೊಳ್ಳುತ್ತೇವೆ, ನಂಬಿರಿ ಎಂದು, ಅದು ಸಿಕ್ಕುವುದೆಂದು ನೀವು ಹೇಳಿದ್ದೀರಾ. ನಿಮಗೆ ಸ್ತೋತ್ರಪ್ಪ. ಹೌದು ಕರ್ತನೆ, ನೀವು ನಮ್ಮ ಪ್ರಾರ್ಥನೆಯನ್ನು ವಿಳಂಬ ಮಾಡಬಹುದು, ಆದರೆ ನಮ್ಮ ನಂಬಿಕೆಯನ್ನು ನೀವು ನಿರಾಶೆಪಡಿಸುವುದಿಲ್ಲ. ಎಲ್ಲಿ ನಾವು ಪ್ರಾರ್ಥನೆ ಮಾಡುತ್ತೇವೋ ಅಲ್ಲಿ ಅದ್ಭುತವಿದೆ. ಇಗೋ, ನಮ್ಮ ಕುಟುಂಬದಲ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಪ್ರಾರ್ಥನೆಗಳು ಇರುವಂತೆ ನಮ್ಮನ್ನು ಅನುಗ್ರಹಿಸು.
ಈ ಒಂದು ವಿಡಿಯೋ ಅಪ್ಪ ನೋಡಿದ ಪ್ರತಿಯೊಬ್ಬರನ್ನು ಅನುಗ್ರಹಿಸು. ಈಗ ಕರ್ತನೆ, ನಾವು ಕೂಡ ಪ್ರಾರ್ಥನೆಯಲ್ಲಿ ಅಧಿಕ ಅಧಿಕವಾಗಿ ಬೆಳೆಯುವಂತೆ ಕೃಪೆಯನ್ನು ತೋರಿಸಬೇಕೆಂಬುದಾಗಿ ನಮ್ಮ ಕರ್ತನು, ನಮ್ಮ ಒಡೆಯನು, ನಮ್ಮ ರಕ್ಷಕನೂ ಆದ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.